ಆತ್ಮೀಯ ವೀಕ್ಷಕರೇ, ಇಂಟರ್ನೆಟ್ನ ಬಹುತೇಕ ಸೌಲಭ್ಯಗಳು ನಾವು ನಮ್ಮ ಮೊಬೈಲ್ ಮೂಲಕವೇ ನೆರವೇರಿಸಬಹುದು. ಸೊ ಇದೇ ತರಹ ಕರ್ನಾಟಕ ರಾಜ್ಯ ಶಿಕ್ಷಕರ ಕಲ್ಯಾಣ ನಿಧಿಯಲ್ಲಿ ಆಜೀವ ಸದಸ್ಯತ್ವ ಪಡೆದಿರುವಂಥ ಶಿಕ್ಷಕರು ತಮ್ಮ ವೈಯಕ್ತಿಕ ಮಾಹಿತಿಯನ್ನು ತಮ್ಮ ಮೊಬೈಲ್ ಮೂಲಕವೇ ಈ ಥರ ನೀವು ಸರಿತೂಗಿಸಬಹುದು. ಸೊ ನೋಡುತ್ತಾ ಇದ್ದೀರಾ, K S T B F login ಎಂದು ನಾವು ಸರ್ಚ್ ಮಾಡಿದಾಗ ಇಲ್ಲಿ ಟೀಚರ್ಸ್ ಬೆನಿಫಿಟ್ ಫಂಡನ ಈ ಒಂದು ವೆಬ್ಸೈಟ್ ಇಲ್ಲಿ ಲಭ್ಯವಾಗುತ್ತದೆ, Teachers L M S login page. So ಇದರ ಮೇಲೆ ಕ್ಲಿಕ್ ಮಾಡಿದಾಗ ಲಾಗಿನ್ ಪೇಜ್ ಇಲ್ಲಿ ಓಪನ್ ಆಗುತ್ತದೆ. ನಿಮ್ಮ ಆಜೀವ ಸದಸ್ಯತ್ವ L M S I D ಅಥವಾ ನಿಮ್ಮ ಮೊಬೈಲ್ ಸಂಖ್ಯೆಯ ಮೂಲಕ ಒ ಟಿ ಪಿ ಅಥವಾ ಪಾಸ್ವರ್ಡನ್ನು ಬಳಸಿ ನೀವು ಲಾಗಿನ್ ಮಾಡಬಹುದು. ಈ ಥರ ಲಾಗಿನ್ ಮಾಡಬೇಕಾಗುತ್ತದೆ. ಸೊ ಲಾಗಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಲಾಗಿನ್ ಆಗಬೇಕಾಗುತ್ತದೆ. ಸೊ ಇದರಲ್ಲಿ ನೀವು ನೋಡ್ತಾ ಇರ್ಬೋದು, ಇಲ್ಲಿ ನ್ಯೂ ರಿಜಿಸ್ಟ್ರೇಷನ್ ಎನ್ನುವ ಆಪ್ಷನ್ ಕೂಡ ಇದೆ. ಸೊ ಹೊಸದಾಗಿ ಆಜೀವ ಸದಸ್ಯ ಪಡೆಯುವ ಶಿಕ್ಷಕರು ಈ ಥರ ನ್ಯೂ ರಿಜಿಸ್ಟ್ರೇಷನ್ ಮಾಡಬೇಕಾಗುತ್ತದೆ. ನಮ್ಮ ವಿಡಿಯೋ ಕೂಡ ಇಲ್ಲಿ ಲಭ್ಯವಿದೆ, ಅದನ್ನು ಕೂಡ ನೀವು ವಾಚ್ ಮಾಡಬಹುದು. ಈಗ ನಾನು ಲಾಗಿನ್ ಮಾಡ್ತಾ ಇದ್ದೇನೆ. ಸೊ ಈ ಥರ ಲಾಗಿನ್ ಮಾಡಿದ ಮೇಲೆ ನಮ್ಮ ಒಂದು ವೈಯಕ್ತಿಕ ಲಾಗಿನ್ ಇಲ್ಲಿ ಆಗುತ್ತದೆ. Karnataka State Teachers Benefit Fund ಇಲ್ಲಿ ಓಪನ್ ಆಗಿದೆ. ನೀವು ನೋಡ್ತಾ ಇರ್ಬೋದು, ಮಾರ್ಕ್ ಮಾಡಿರುವಂತಹ ಈ ಆಪ್ಷನ್ ಮೇಲೆ ನಾವು ಕ್ಲಿಕ್ ಮಾಡಿದಾಗ ಸೊ ಇದು ಡ್ರಾಪ್ ಡೌನ್ ಮೆನ್ಯೂನಲ್ಲಿ ನಿಮ್ಮ ಹೆಸರು ಕೂಡ ಇಲ್ಲಿ ಲಭ್ಯವಾಗುತ್ತದೆ ಕೊನೆಯಲ್ಲಿ. ಸೊ ಆ ಕೊನೆಯಲ್ಲಿ ಲಭ್ಯವಾದ ಹೆಸರ ಮೇಲೆ ನೀವು ಕ್ಲಿಕ್ ಮಾಡಿದಾಗ ಚೇಂಜ್ ಪಾಸ್ವರ್ಡ್ ಮತ್ತು ಅಪ್ಡೇಟ್ ಪ್ರೊಫೈಲ್ ಎನ್ನುವ ಎರಡು ಆಪ್ಷನ್ಸ್ಗಳು ಇಲ್ಲಿ ಬರುತ್ತವೆ. ಸೊ ಇಲ್ಲಿ ಅಪ್ಡೇಟ್ ಪ್ರೊಫೈಲ್ ಮೇಲೆ ನೀವು ಕ್ಲಿಕ್ ಮಾಡಿದಾಗ ಇಲ್ಲಿ personal information, work details, dependent details ಎನ್ನುವ ಇಲ್ಲಿ ನಾಲ್ಕು ಆಪ್ಷನ್ಗಳು ಬರುತ್ತವೆ. ಈ ಆಪ್ಷನ್ಸ್ಗಳಲ್ಲಿ ಮೊಟ್ಟ ಮೊದಲು ನಾವು ಪರ್ಸನಲ್ ಇನ್ಫಾರ್ಮೇಷನನ್ನು ನಾವಿಲ್ಲಿ ಅಪ್ಡೇಟ್ ಮಾಡಬೇಕಾಗುತ್ತದೆ. ಸೊ ಇಲ್ಲಿ ಅವಶ್ಯಕತೆ ಇದ್ದಲ್ಲಿ ನಮ್ಮ ಹೆಸರು ಮತ್ತು ಇನ್ನಿತರ ಮಾಹಿತಿ ಕೂಡ ನಾವಿಲ್ಲಿ ಅಪ್ಡೇಟ್ ಮಾಡಬಹುದು. ಸ್ಪೆಷಲಿ ಇಲ್ಲಿ ಏನಿದೆ, ನಾವು ವರ್ಕ್ ಮಾಡುವಂತಹ ವಿಳಾಸ, ಸೊ ಕರೆಂಟ್ ಅಡ್ರೆಸ್ ಇದೆ ಅಥವಾ ಪರ್ಮನೆಂಟ್ ಅಡ್ರೆಸ್ ಇದೆ. ಸೊ ಈ ವಿಳಾಸ ಕೂಡ ನಾವು ಟ್ರಾನ್ಸ್ಫರ್ನಲ್ಲಿ ಅಥವಾ ಬೇರೆ ಕಾರಣಗಳಿಂದ ಬೇರೆ ಶಾಲೆಯನ್ನು ಆಯ್ದುಕೊಂಡಾಗ ಸೊ ಅಲ್ಲಿ ನಿಮ್ಮ ಅಡ್ರೆಸ್ ಕೂಡ ಚೇಂಜ್ ಆಗುತ್ತದೆ. ಆದ್ದರಿಂದ ನಮ್ಮ ಕರೆಂಟ್ ಅಡ್ರೆಸ್ ಮತ್ತು ಪರ್ಮನೆಂಟ್ ಅಡ್ರೆಸ್ ಕೂಡ ನಾವು ಇಲ್ಲಿ ಚೇಂಜ್ ಮಾಡಬಹುದು. ನೋಡಿ, ಇದರಲ್ಲಿ ನಾವು ಎಕ್ಸ್ಟ್ರಾ ಸ್ಪೇಸ್ ಕೊಡಬಾರದು. ಸ್ಪೇಸ್ ಇದ್ದರೆ ಅದು ಕೂಡ ನೀವು ಇಲ್ಲಿ ಅದನ್ನು ತೆಗೆಯಿರಿ. ನಂತರ ಸಬ್ಮಿಟ್ ಮಾಡಿದಾಗ ಸೇವ್ಡ್ ಸಕ್ಸಸ್ಫುಲಿ ಎಂದು ಈ ಥರ ಬರುತ್ತದೆ. ಇದಾದ ನಂತರ ನೀವು ನೆಕ್ಸ್ಟ್ ಬಟನ್ ಮೇಲೆ ಕ್ಲಿಕ್ ಮಾಡಿದಾಗ ಪರ್ಸನಲ್ ಇನ್ಫಾರ್ಮೇಷನ್, ಇದಾದ ನಂತರ ಡಿಪೆಂಡೆಂಟ್ ಡೀಟೇಲ್ಸ್, ಇವೆರಡೇ ಇಲ್ಲಿ ಅಪ್ಡೇಟ್ ಮಾಡಬಹುದು. ಡಿಪೆಂಡೆಂಟ್ ಡೀಟೇಲ್ಸ್ ನೀವು ಪೇಜ್ ಓಪನ್ ಮಾಡಿದ ನಂತರ ಆತ್ಮೀಯರೇ, ಇಲ್ಲಿ ಡಿಪೆಂಡೆಂಟ್ನಲ್ಲಿ ನಿಮ್ಮ ತಂದೆ ತಾಯಿ, ಪತಿ ಅಥವಾ ಪತ್ನಿ, ನಂತರ ಇಬ್ಬರು ಮಕ್ಕಳು. ಸೊ ಇವಷ್ಟೇ ನೀವು ಇಲ್ಲಿ ಆ್ಯಡ್ ಮಾಡಬಹುದು. ಸೊ ಆ್ಯಡ್ ಎಂದು ಆ್ಯಡ್ ಡಿಪೆಂಡೆಂಟ್ ಮಾಡಿದಾಗ child one, child two. So already child one ನಾನು ಅಪ್ಡೇಟ್ ಮಾಡಿದ್ದೇನೆ. ಸೊ ಇಲ್ಲಿ ಚೈಲ್ಡ್ ಟು ಎಂಟರ್ ಮಾಡ್ತಾ ಇದ್ದೇನೆ. ಇದನ್ನು ನೀವು ಎಂಟರ್ ಮಾಡಿ ಅಪ್ಡೇಟ್ ಮಾಡಿದಾಗ ಇನ್ಫಾರ್ಮೇಷನ್ ಸೇವ್ಡ್ ಸಕ್ಸಸ್ಫುಲಿ ಎಂದು ಇಲ್ಲಿ ಬರುತ್ತದೆ. ಆದ್ಮೇಲೆ ಈ ಥರ ನೀವು ಅಪ್ಡೇಷನ್ ಮಾಡಬಹುದು. ಆದ್ಮೇಲೆ ವಿಡಿಯೋ ವೀಕ್ಷಣೆಗಾಗಿ ಧನ್ಯವಾದಗಳು.